ಬೇಕೇ ಬೇಕು, ನಮಗೆ ಬೇಕು, ಮೈಕ್ರೋ ಮೈಕ್ರೋ ಫೈನಾನ್ಸ್ಗಳ ವಿರುದ್ಧ ಕಾನೂನು ಕ್ರಮ ತೆಗೆದುಕೊಳ್ಳಲೇಬೇಕು,
ನ್ಯಾಯ ಬೇಕು, ನ್ಯಾಯ ಬೇಕು, ಕೊಳ್ಳಲೇಬೇಕು, ಕೊಳ್ಳಲೇಬೇಕು,
ಬಡವರಿಗೆ ನ್ಯಾಯ ಕೊಡಿಸಲೇಬೇಕು,
ಕೊಡಿಸಲೇಬೇಕು, ಕೊಡಿಸಲೇಬೇಕು, ನ್ಯಾಯ ಬೇಕು.
ಬೇಕೇ ಬೇಕು, ಭಾರತ ಕಮ್ಯೂನಿಸ್ಟ್ ಪಕ್ಷದ ಹೋರಾಟಕ್ಕೆ
ಜೈವಾಗಲಿ, ಜೈವಾಗಲಿ,
ಭಾರತ ಕಮ್ಯೂನಿಸ್ಟ್ ಪಕ್ಷದ ಹೋರಾಟಕ್ಕೆ.
ಜೈವಾಗಲಿ, ಜೈವಾಗಲಿ. ಮಾತಾಡಂದ್ರಿ
ಅಲ್ಲಿ ನೋಡಿ ಹಿಂದೆ ಹೇಳ್ರಿ.
ಒಂದ್ ನಿಮಿಷ.
ಹಾ ಅಮ್ಮ, ಜಾಂಡ ಎತ್ರಮ್ಮ ಮ್ಯಾಕ ಯಾಕೆ ಹಿಡ್ಕಂದ್ರಿ? ಕೈಯಾಗ ಹಿಡ್ಕಂದ್ರಿ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ದುರ್ಗಮ್ಮ ಅಂತ ಹೇಳಿ. ಸರ್, ನಾವು ಬ್ಯಾಂಕ್ ಅಲ್ಲಿ ಲೋನ್ ತಗೊಂಡಿದೀವಿ, ಕಷ್ಟಕ್ಕೆ ಲೋನ್ ತಗೊಂಡಿದೀವಿ, ಇಲ್ಲ ಅಂತ ಹೇಳ್ತಾ ಇಲ್ಲ. ಕಟ್ಟಕ್ಕೆ ಸ್ವಲ್ಪ ಕಾಲ ಅವಕಾಶ ಕೊಡ್ರಿ ಅಂತ ಕೇಳ್ತೀವಿ. ಆದ್ರೆ ನಾವೇನ್ ಮುಣುಗ್ಸೋದಿಲ್ಲ. ಏನ್ ಈಗ ಸ್ವಲ್ಪ ಕೆಲ್ಸ ಇಲ್ಲ, ಕೈಯಲ್ಲಿ ದುಡಿಮೆ ಇಲ್ಲ, ಆ ಕೈಯಲ್ಲಿ ದುಡ್ಡಿಲ್ಲ, ಅದಕ್ಕೋಸ್ಕರನೇ ನಾವು ಸ್ವಲ್ಪ ಲೇಟ್ ಮಾಡಿದೀವಿ. ಲೇಟ್ ಅಂದ್ರೆ ನಾವೇನ್ ಒಂದ್ ಎರಡ್ ಮೂರ್ ತಿಂಗಳು ಲೇಟ್ ಮಾಡಿಲ್ಲಲ್ಲ, ಇದೇ ತಿಂಗಳು ಒಂದ್ ತಿಂಗಳು ಕಟ್ಲಾರ್ದಕ್ಕೆ ಆ ತರ ಕಿರುಕುಳ ಕೊಡೋದೇನು? ಈಗ ಗಂಡ್ಮಕ್ಳು ಕಳ್ಸಿದ್ರೆ ಸಮಸ್ಯೆ ಆಗತ್ತೆ, ಗಂಡ್ಮಕ್ಳು ಕಳ್ಸ್ಬಾರ್ದಂತ ಹೇಳಿ ಹೆಣ್ಮಕ್ಳು ಕಳ್ಸಕತ್ತಾರ. ಹೆಣ್ಮಕ್ಳು ಬಂದ್ರು ಅಷ್ಟೇ, ಗಂಡ್ಮಕ್ಳು ಬಂದ್ರು ಅಷ್ಟೇ, ಕೊಡೋದು ಒಂದೇ ಅಲ್ಲ, ಟಾರ್ಚರ್ ಅಲ್ಲ, ಕಟ್ಲಾರ ಸಾಲ ಅಲ್ಲ ಅದು. ಸಾಲ ಕಟ್ಬೇಕಂತಾನೆ ತಗೊಂಡಿವಿ, ಕಟ್ತೀವಿ, ಇಲ್ಲ ಅಂತ ಹೇಳಲ್ಲ. ಆದ್ರೆ ನಾನೇ ಉದಾಹರಣೆಗೆ ನಾನೇ ತಗೊಂಡಿದೀನಿ ಸಾಲ, ಇಲ್ಲ ಅಂತ ಹೇಳಲ್ಲ, ಕಟ್ತೀವಿ, ಕಟ್ಟಲ್ಲಪ್ಪ ಅಂತ ಮಾತೇ ಬರಲ್ಲ. ನಮಗೇನೋ ಸ್ವಲ್ಪ ದಿನ ಕಾಲ ಅವಕಾಶ ಕೊಡ್ರಿ. ಏ ನೀ ಕಟ್ಟಲ್ಲ ಅಂದ್ರೆ ಲೇಟ್ ಆಯ್ತಲ್ಲಮ್ಮ, ವೈಟ್ ಪೇಪರ್ ಮೇಲೆ ಸಹಿ ಮಾಡಿ ಕೊಡು ಬಂದಂತ ಕರೀತಾರೆ. ಹೋಗನ್ ಬಾ, ಗಾಡಿ ಹತ್ತು ಅಂದ್ರೆ ಇವ್ರ ಜೊತೆಗೆ ನಾವು ಗಾಡಿ ಹತ್ಕೊಂಡು ಹೋಗ್ಬೇಕು. ಅವ್ರ ಗಂಡ್ಮಕ್ಳ ಅವ್ರು ಯಾರೇ ಆಗಿರ್ಲಿ, ಸಂಘದವ್ರು ಬಂದಿರ್ತಾರಲ್ಲ ಗುಂಪಲ್ಲಿ, ಅವ್ರು ಸರ್ ಕರೆದ ತಕ್ಷಣ ನಾವು ಗಾಡಿ ಹತ್ಕೊಂಡು ಹೋಗ್ಬಿಡ್ಬೇಕಾ? ನಮ್ಮ ಮನೆಯವ್ರು ಯಾರು ಕೇಳಲ್ಲ. ಸಾಲ ತಗೊಂಡಿವಿ ಅಂದ್ರೆ ಅವ್ರು ಯಾವಾಗ ಅಂದ್ರ ಅವಾಗ ಯಾವಾಗ ಕರೀತಾರ ಅವಾಗ ಹೋಗ್ಬಿಡ್ಬೇಕಾ ನಾವು? ರಾತ್ರಿ ಒಂಬತ್ ಗಂಟೆ ಆದ್ರೂ ಹತ್ ಗಂಟೆ ಆದ್ರೂನು ಸಾಲ ತಗೊಂಡವ್ರ ಮನಿ ಮುಂದೆ ಕೂಡ್ರಿ ಅಂತ ರೈಟ್ಸ್ ಕೊಟ್ಟವ್ರು ಯಾರು? ವಸೂಲಿ ಮಾಡ್ಬೇಕು, ಟೈಮಿಂಗ್ ಏನಿರುತ್ತೆ ಆ ರೀತಿ ಕೇಳ್ಬೇಕು, ತಗೊಂಡ್ ಹೋಗ್ಬೇಕು. ವೈಟ್ ಪೇಪರ್ ಮೇಲೆ ಸಹಿ ಮಾಡಿ ಕೊಡಮ್ಮ ನೀನ್ ಅಂತ ನಮ್ಗೆ ಕೇಳ್ತಾರೆ. ಅಂದ್ರೆ ನಾವು ವೈಟ್ ಪೇಪರ್ ಮೇಲೆ ಸಹಿ ಮಾಡಿ ಕೊಟ್ರೆ ಅವ್ರು ಬೇಕಾದ್ ಬರ್ಕೋತಾರ? ಇದ ಬಡವರಿಗೆ ಸಾಲ ಕೊಟ್ಟು ವಸೂಲಿ ಮಾಡೋ ರೀತಿ ನಿಮ್ದು. ನಾ ಏನ್ ಕೇಳ್ತಾ ಇದೀವಿ ಅಂದ್ರೆ, ನಿಮ್ಗೆ ಸಾಲ ಕೊಟ್ಟಿದ್ದೀರಿ, ಕಷ್ಟಕ್ಕೆ ಆಗಿದೆ, ಇಲ್ಲ ಅಂತ ಹೇಳ್ತಾ ಇಲ್ಲ, ನಮ್ಗೂ ಮಾನವೀಯತೆ ಇದೆ. ನೀವು ಕೇಳ್ತೀರಲ್ಲ ಅನ್ನ ತಿಂತೀರಾ ಏನು ಸಗಣಿ ತಿಂತೀರಾ ಅಂತ, ನಾವ್ ಅನ್ನನೇ ತಿನ್ನೋದು. ನೀವ್ ನಿಮ್ ಕಡೆ ಸಾಲ ತಗೊಂಡ್ಮೇಲೆ ಸಗಣಿ ತಿಂತೀವಿ ಅಂದ್ರೆ ಸಗಣಿ ತಿಂತೀವಿ. ಇಲ್ಲಮ್ಮ ನಮ್ ಕಡೆ ಸಾಲ ತಗೊಂಡ್ಮೇಲೆ ಅನ್ನನೇ ತಿಂತೀರಿ ನೀವು ಕಟ್ರಿ ಅಂದ್ರೆ ಅನ್ನ ತಿಂದೇ ಕಟ್ತೀವಿ, ಸಗಣಿ ತಿಂದು ಕಟ್ಟಂದ್ರೆ ಸಗಣಿ ತಿಂದು ಕಟ್ತೀವಿ. ಅದು ನೀವು ತಿಂದು ತೋರ್ಸಿದ್ಮೇಲೆ ನಾವು ತಿಂತೀವಿ. ಯಾಕಂದ್ರೆ ನನ್ ಮಾತು ರೂಢವಾಗಿದೆ. ಆ ರೂಢವಾಗಿ ಮಾತು ಬರ್ಬೇಕಂದ್ರೆ ಕಾರಣನೇ ನೀವೇ, ಸಾಲ ಕೊಟ್ಟವ್ರೆ ಕಾರಣ. ನಾವ್ ಕಟ್ಟಲ್ಲ ಅಂತ ಹೇಳಲ್ಲ, ಕಟ್ತೀವಿ, ನಮಗ್ ಕಾಲ ಅವಕಾಶ ಕೊಡ್ರಿ, ಕಿರಿಕಿರಿ ಮಾಡ್ಬ್ಯಾಡ್ರಿ, ಟಾರ್ಚರ್ ಮಾಡ್ಬ್ಯಾಡ್ರಿ. ನಿಮ್ಮಿಂದಾನೇ ಸಾರ್ವಜನಿಕರು ಎಷ್ಟೋ ಮಹಿಳೆಯರು ಸಾಯಕತ್ತಾರ. ಆ ಸಾವಿಗೆಲ್ಲ ಕಾರಣ ನೀವೇ, ಬ್ಯಾಂಕ್ನವ್ರೆ. ಕೆಲವೊಂದ್ ಬ್ಯಾಂಕ್ಗಳು ಇದಾವೆ, ಚೆನ್ನಾಗಿದಾವೆ, ಆಯ್ತಮ್ಮ ಸರಿ ಕಟ್ತೀರಿ ನೀವ್ ಅಂತ ಹೇಳಿ ಹೋಗೋರು ಇದಾರೆ. ಬಟ್ ಆದ್ರೆ ಮನೆ ಮುಂದೆ ಕುಂತು ವಸೂಲಿ ಮಾಡೋಂತಾರ ಇದಾರೆ. ಈಗ ಹೆಣ್ಮಕ್ಳು ಬಿಟ್ಟಾರೆ, ಹೆಣ್ಮಕ್ಳು ಬಂದ್ರು ಅಷ್ಟೇ, ಗಂಡ್ಮಕ್ಳು ಬಂದ್ರು ಅಷ್ಟೇ. ಈಗ ಸದ್ಯ ಕಟ್ಟಕ್ ಆಗಲ್ಲ, ನಮ್ ಕಡೆ ದುಡ್ಡಿಲ್ಲ ಅಂತ ಹೇಳ್ತಾ ಇದೀವಿ. ಇದಕ್ ಏನ್ ಮಾಡ್ಬೇಕು? ಅವ್ರು ದಾರಿ ಹೇಳಿದ್ರೆ ನೀ ಸಾಯಿ, ಸಾಲ ಕಟ್ಟಿ ಸಾಯಿ, ಕಟ್ಟಿದ್ರೆ ಕ್ಲಿಯರ್ ಆಗುತ್ತಲ್ಲಮ್ಮ, ನಿಮ್ ದಸ್ ಸರ್ಟಿಫಿಕೇಟ್ ತಂದ್ ಕೊಟ್ಬಿಡು, ಸಾಲ ಮನ್ನಾ ಆಗುತ್ತಲ್ಲ ಅಂತಾರ. ಅಂದ್ರೆ ಒಂದ್ ಮೂವತ್ ನಲವತ್ ಸಾವಿರ ರೂಪಾಯಿ ಸಲುವಾಗಿ ನಾವು ಸತ್ತು ನಮ್ಮ ಮಕ್ಕಳನ್ನೆಲ್ಲ ಬೀದಿಗೆ ತಂದು ಇವ್ರಿಗೆ ಕ್ಲಿಯರೆನ್ಸ್ ಲೆಟರ್ ಕೊಡ್ಬೇಕಾ ನಾವು? ದಸ್ ಸರ್ಟಿಫಿಕೇಟ್ ಕೊಡ್ಬೇಕಾ? ನಮ್ದು ಎಷ್ಟ್ ಲಕ್ಷ ಸಾಲ ಐತ್ರಿ ನಮ್ ತಲೆ ಮೇಲೆ? ಇದ್ರೆ ಒಂದ್ ಐವತ್ ಸಾವಿರ ಐತಾ, ಏನ್ ಅರವತ್ ಸಾವಿರ ಐತಾ? ಇಷ್ಟಕ್ಕೆ ಯಾಕೆ ಜನರ ಜೀವ ತೆಗಿಯಕತ್ತೀರಿ ನೀವು? ಫಸ್ಟ್ ನೀವೇನ್ ತಿಂತೀರ ಅನ್ನೋದ್ ತಿಳ್ಕೊಂಡು ಆಮೇಲೆ ನಮಗ್ ಕೇಳ್ರಿ ಒಟ್ಟಿಗೆ ಏನ್ ತಿಂತೀರ ಅಂತ. ಎಲ್ಲಾರ್ನು ಒಂದ್ಸಿ ನಾನು ಎರಡ್ ಮಾತನ್ನ ಮುಗಿಸ್ತೀನಿ. ಧನ್ಯವಾದ. ನೀವು ಸಾಲ ಕೊಡ್ತೀರಲ್ಲ, ಸಾಲ ಕೊಡೋದು ಬೇಡ ಅಂತ ಹೇಳಲ್ಲ, ಸಾಲ ತಗೊಳ್ಳೋರಿಗೆ ಬೇಡ ಅಂತ ಹೇಳಲ್ಲ.
ಕಡಿಮೆ ಬಡ್ಡಿಲಿ ಸಾಲ,
ಬಡ್ಡಿ ಕಮ್ಮಿ ಕೊಡ್ರಿ, ಹಾ ಬಡ್ಡಿ ಇಲ್ದಲೆ ಸಾಲ ಕೊಡ್ರಿ.
ಕಡಿಮೆ ಬಡ್ಡಿ
ಆಮೇಲೆ ಎಷ್ಟೋ ಜನರಿಗೆ ನಿಮ್ಮಿಂದ ಹೆಲ್ಪ್ ಆಗಿದೆ, ನಮಗೆ ಬಡ್ಡಿ ಇಲ್ದ ಸಾಲ ಕೊಡ್ರಿ, ಕಿರಿಕಿರಿ ಮಾಡ್ಬೇಡ್ರಿ, ಕಟ್ತೀವಿ. ಈ ನೀವ್ ನೀವ್ ಗುಂಪಿನವ್ರಿದ್ರನು ನಾವು ಬಡವ್ರು ಬದುಕ್ತೀವಿ, ಇಲ್ಲ ಅಂತಲ್ಲ. ಬಡ್ಡಿ ಕಮ್ಮಿ ಆಗ್ಬೇಕು.
ಬಡ್ಡಿ ಕಡಿಮೆ ಸಾಲ.
ಕಟ್ಟಲ್ಲ, ಒಂದ್ ತಿಂಗಳು ಕಟ್ಟಲ್ಲ ಅಂದ್ರೆ ಚಕ್ರ ಬಡ್ಡಿ ಹಾಕ್ತಾರ, ಅದು ಹಾಕ್ಬಾರ್ದು. ನಮಗೆ ಸಾಲ ತಗೋತೀವಿ, ಕೊಡ್ತಾರ, ಇಲ್ಲ ಅಂತಲ್ಲ. ಚಕ್ರ ಬಡ್ಡಿ ಹಾಕ್ಬಾರ್ದು, ಬಡ್ಡಿ ಕಟ್ಟಬಾರ್ದು.
ಎಲ್ಲಾ ಬ್ಯಾಂಕ್ ಹಂಗೆ ಮಾಡ್ಯಾರ.
ಎಲ್ಲ ಬ್ಯಾಂಕ್ನವ್ರ ಮೈಕ್ರೋ ಫೈನಾನ್ಸ್ ಯಾವ್ಯಾವ ಇದಾವೆ ಎಲ್ಲ ಬ್ಯಾಂಕ್ನವ್ರು ಅಷ್ಟೇ ಫೈನಾನ್ಸ್ ಎಲ್ಲ ಎಲ್ಲ.
ಮಂಜುನ ಮಂಜುನಾಥ್ ಗುಂಪಲ್ಲಿ ಸ್ವಲ್ಪ ಕಡಿಮೆ ಬಡ್ಡಿ.
ಆಮೇಲೆ ಇನ್ನೊಂದು ವಿಚಾರ, ಇದು ತುಂಬಾ ಇಂಪಾರ್ಟೆಂಟ್. ಏನಪ್ಪಾ ಅಂದ್ರೆ ಕಟ್ಟಲ್ಲ ಅಂದ್ರೆ ಡ್ಯೂ ಮಾಡ್ತೀನಿ, ನೋಟಿಸ್ ಕಳಿಸ್ತೀನಿ, ನೋಟಿಸ್ ಕಳಿಸ್ತೀನಿ, ಡ್ಯೂ ಮಾಡ್ತೀನಿ.
ಹಾ.
ಈ ತರ ಮಾಡಿದ್ರೆ ತುಂಬಾ ಸಮಸ್ಯೆ ಆಗುತ್ತಲ್ಲ. ಯಾಕೆ ಈ ತರ ಮಾಡ್ಬೇಕು ಇವ್ರು? ಒಂದ್ ಹತ್ತ ಹನ್ನೆರಡ್ ಸಾವಿರ ರೂಪಾಯಿ ಸಲುವಾಗಿ ಕಟ್ಲಾರ್ ಸಾಲ ಅಲ್ಲ, ಬಡ್ಡಿ ಕಮ್ಮಿ ಮಾಡ್ಕೊಳ್ಳಿ. ನಾವು ಚಕ್ರ ಬಡ್ಡಿ ಹಾಕ್ಲಾರ್ದಂಗ, ಬಡ್ಡಿ ಕಟ್ಲಾರ್ದಂಗ ನಾವು ಕಟ್ತೀವಿ. ಕಟ್ಟಂದ್ರೆ ಚಕ್ರ ಬಡ್ಡಿ ಹಾಕಿದ್ರಂದ್ರೆ ನಮ್ ಕೈಲಿ ಕಟ್ಟಕ್ ಆಗಲ್ಲ. ಡ್ಯೂ ಮಾಡಿದೆಪ್ಪ ಅಂದ್ರೆ ಅದಕ್ಕ ಸರಿಯಾದ ಕ್ರಮ ಕೈಗೊಳ್ತೀವಿ. ಮತ್ತೆ ಇದಕ್ಕಿನ್ನ ದೊಡ್ಡ ಉಗ್ರವಾದ ಹೋರಾಟನ ಹಾಕ್ಕೊಂಡ್ಬಿಡ್ತೀವಿ. ಮತ್ತೆ ಹೆಣ್ಮಕ್ಳ ಆಧಾರ್ ಕಾರ್ಡ್ ಮೇಲೆ ಪ್ರತಿ ಯಾವ ಯಾವ ಬ್ಯಾಂಕ್ ಅಲ್ಲಿ ಡ್ಯೂ ಮಾಡಿದ್ದಾರೆ ಆ ಬ್ಯಾಂಕ್ ಅಲ್ಲೆಲ್ಲ ಡ್ಯೂ ತೆಗಿಬೇಕು. ಡ್ಯೂ ತೆಗಿಲಿಲ್ಲದಪ್ಪ ಅಂದ್ರೆ ಅವ್ರ ವಿರುದ್ಧ ನಾವು ಕ್ರಮ ಕೈಗೊಳ್ಬೇಕಾಗತ್ತೆ.
ಮಾಧ್ಯಮ ಮಿತ್ರರೇ ಮತ್ತು ಬಡವರಿಗಾಗಿ ಯಾವುದೇ ಹೋರಾಟ ಅದರ ರಕ್ಷಣೆ ಕೊಡ್ತಕ್ಕಂಥ ಸಿಬ್ಬಂದಿ ಬಂಧುಗಳೇ, ಇವತ್ತಿನ ನೊಂದ ಜನರ ನೊಂದ ಜನರ ತಮ್ಮ ಗೋಳನ್ನು ತಮ್ಮ ಮುಂದೆ ಹಂಚಲಿಕ್ಕೆ ಬಂದಿರತಕ್ಕಂಥ ಅಕ್ಕ ತಂಗಿಯರೇ, ಇವತ್ತೇನು ಕಂಪನಿ ಬ್ಯಾಂಕ್ಗಳೇನಿದಾವ, ಎಲ್ ಎನ್ ಟಿ ಬ್ಯಾಂಕ್ ಆಗಿರ್ಬೋದು, ಸ್ಪಂದನ ಬ್ಯಾಂಕ್ ಆಗಿರ್ಬೋದು, ಉಳಿದ ಯಾವ ಬ್ಯಾಂಕ್ಗಳಾಗಿರ್ಬೋದು, ಈ ಬ್ಯಾಂಕ್ಗಳ ಹಾವಳಿ ಹೆಂಗಿದೆ ಅಂತಂದ್ರೆ, ಹಿಂದೇನು ವಾರದ ಬಡ್ಡಿಯರು ಅಂತಿದ್ರು. ಆ ವಾರದ ಬಡ್ಡಿಯರು ದುಡ್ಡು ಕೊಡ್ಲಿಲ್ಲ ಅಂದ್ರೆ ನಿಜವಾಗಲೂ ಮರ್ದಿನ ಕರ್ಕೊಂಡೋಗಿ ಅವನಿಗೇನೋ ಕೊಳ್ಳಕ್ಕ ದಾರ ಕಟ್ಟಿ ಹಾಕಿ ಕಾಲಕ್ಕೆ ಹಿಂದ್ ಕಟ್ಟಿ ಒಂದು ಎರಡು ತಾಸು ಕುಂದ್ರಿಸಿದ ಮೇಲೇನೆ ಅವ್ನ್ ದುಡ್ಡು ಕೊಟ್ಟ ಮೇಲೇನೆ ಕರ್ಕೊಂಡು ಹೋಗಂತ ಪರಿಸ್ಥಿತಿ ಇತ್ತು. ಅದೇ ರೀತಿನೇ ಈಗ ಬ್ಯಾಂಕ್ಗಳು ಬಂದವಂತ ನನ್ನ ಅನಿಸಿಕೆ. ಆತ್ಮೀಯ ಬಂಧುಗಳೇ, ಇವತ್ತೇನು ಇಡೀ ಗಂಗಾವತಿ ತಾಲೂಕಿನ ನಾಗರಿಕರಲ್ಲಿ ವಿನಂತಿ, ಬ್ಯಾಂಕಿನಲ್ಲಿ ಸಾಲ ತಗೋ ಕೊಡೋದು ತಪ್ಪಂತಲ್ಲ, ತಗೊಳ್ಳೋದು ತಪ್ಪಲ್ಲ, ಆದ್ರೆ ಮನುಷ್ಯನಿಗೆ ಒಂದಿಷ್ಟು ಸ್ಪಂದನೆ ಕೊಡ್ತಕ್ಕಂಥ ಕೆಲಸ ಮಾಡ್ಬೇಕು. ಏನು ಅವನಿಗೆ ದುಡಿತಕ್ಕಂಥ ಕೆಲಸ ಕೈ ತುಂಬ ಇದ್ದಾಗ ಆ ಸಾಲ ಕಟ್ತಾನೆ, ಇಲ್ಲ ಅಂತಲ್ಲ. ಈಗ ಏನಾಗಿದೆ ಅಂದ್ರೆ ಎಲ್ಲಾ ಕೆಲಸಗಳು ಹಚ್ಚೋದಿರ್ಬೋದು, ಕಳೆ ತೆಗೆದಿರ್ಬೋದು, ಆಮೇಲೆ ಕೊಯ್ಯೋದಿರ್ಬೋದು, ಎಲ್ಲಾ ಮಿಷಿನರಿಗಳು ಬಂದಿರಲಿಂದ ಮನುಷ್ಯನ ಸಾಕಷ್ಟು ಕೆಲಸ ಕಡಿಮೆ ಆಗ್ಯಾವ. ಕೆಲಸ ಕಡಿಮೆ ಆಗ್ಯದಾವ ಅಂತೇಳಿ ಲೋನ್ ತಗೊಂಡ್ರೆ ಏನ್ ಕಟ್ಟಾಗಿಲ್ಲ ಅಂತಲ್ಲ, ಎಲ್ಲರೂ ಕಟ್ತಾರ. ಕಟ್ಟೋದಕ್ಕ ಅವಕಾಶ ಮಾಡಿಕೊಡ್ಬೇಕಂತ ಒಂದು. ಇವತ್ತು ಇಷ್ಟೇ ಕೇಳ್ತೀನಿ, ಧರ್ಮಸ್ಥಳದ ಮಂಜುನಾಥಗ ಹೋಗಿ ಅಲ್ಲಿ ತಮ್ಮ ಬೇಡಿಕೆಗಳ ಆ ಹೇಳ್ತಾ ತಮ್ಮ ಏನು ಉಂಡಿಗೆ ಹಾಕಿದಂತ ರೊಕ್ಕನ ಇವತ್ತು ಬಡ್ಡಿ ರೂಪದಲ್ಲಿ ಏನು ಕೊಟ್ಟಾರ ಧರ್ಮಸ್ಥಳದ ಗುಂಪಿನವರು, ಅವ್ರದ್ದು ಎಷ್ಟು ಕಿರುಕುಳ ಐತೆ ಅಂದ್ರೆ ರಾತ್ರಿ ಎರಡು ಗಂಟೆ ಒಂದು ಗಂಟೆ ತನಕ ಕೂಡ ಅವ್ರ ಮನೆ ಹತ್ರ ಕುಂತು ರೊಕ್ಕ ವಸೂಲು ಮಾಡ್ಕೊಂಡು ಹೋದಂತ ಇತಿಹಾಸ ಐತೆ. ಅದಕ್ಕೆ ದಯವಿಟ್ಟು ಈಗ ನಮ್ಮ ಕಾಟಗಿ ತಾಲೂಕು ಅಧ್ಯಕ್ಷರು ಏನ್ ಹೇಳಿದ್ರು, ನನ್ನ ಎದುರಿಗೆ ಹತ್ತು ಸಲ ಫೋನ್ ಮಾಡಿದ್ರು, ಅಲ್ಲ ಯಾ ನಿನ್ ಸಾಲ ಕೊಡ್ತಾರಂತ ನಾನು ಹೇಳಿದ್ರು ಕೂಡ ಅದಕ್ಕೆ ಪುನಃ ಕಿರುಕುಳ ಕೊಡ್ತಕ್ಕಂಥದ್ದು. ಆ ಕಿರುಕುಳಕ್ಕೆ ಗಂಡ ಹೆಂಡತಿ ಊರು ಬಿಟ್ಟು ಬಂದು ಇಲ್ಲಿ ಗಂಗಾವತಿಯಲ್ಲಿ ಅವ್ರ ಅತ್ತ ಮನೆಗೆ ಸೇರ್ಕೊಂಡಾನ. ಅಷ್ಟೇ ಅಲ್ಲ, ಇವತ್ತೇನು ಮಾಧ್ಯಮ ಅಣ್ಣ ತಮ್ಮಂದ್ರ ಇದೀರಿ, ಇಲ್ಲಿರ್ತಕ್ಕಂಥ ದುಡಿತಕ್ಕಂಥ ಜನರ ರಕ್ಷಣೆ ಮಾಡೋ ಕೆಲಸ ತಮಗೂ ಇದೆ ಅಂತ ಹೇಳಿ ಹೇಳೋದ್ರ ಜೊತೆಗೇನೆ ಇವತ್ತೇನೆಲ್ಲ ಹೋರಾಟಕ್ಕೆ ಬಂದಾರ, ತಾವೆಲ್ಲರೂ ಸ್ಪಂದಿಸಿರಿ. ಸ್ಪಂದಿಸೋದ್ ಜೊತೆಗೇನೆ ತಾವು ಇನ್ನೂ ಬೇರೆ ಬೇರೆ ವಾರ್ಡ್ಗಳಿಗೆ ಏನು ಕಿರುಕುಳ ಕೊಡ್ತಾರ, ತಾವೆಲ್ಲರೂ ಒನ್ ಒನ್ ಟೂ ಗಾಡಿಗೆ ಫೋನ್ ಮಾಡ್ರಿ. ಫೋನ್ ಮಾಡಿದ ತಕ್ಷಣನೇ ಅವ್ರ ಮೇಲೆ ಎಫ್ ಆರ್ ಆಗಂತ ಕೆಲಸ ಇದೆ, ನೀವು ಹೆದರ್ಬೇಕಾದ್ದೇನಿಲ್ಲ. ನಮ್ಮ ಪಾರ್ಟಿಯ ಲೀಡರ್ ನಂಬರ್ ತಗೊಳ್ರಿ, ಅವು ಯಾವಲ್ಲೇ ಕಿರುಕುಳ ಇರ್ಲಿ ನಾವು ಬಂದು ಸಾಲ್ವ್ ಮಾಡೋದ್ರ ಜೊತೆಗೆ ಪೊಲೀಸ್ ಅಣ್ಣ ತಮ್ಮಂದ್ರ ಕರ್ಕೊಂಬಂದು ನಿಮ್ಗೆ ನ್ಯಾಯ ಕೊಡ್ಸ್ತಕ್ಕಂಥ ಕೆಲಸ ಮಾಡ್ತಾವ ಅಂತ ಹೇಳಿ ಮಾತಾಡಕ್ಕೆ ಅವಕಾಶ ಕೊಟ್ಟ ತಮ್ಮೆಲ್ಲರಿಗೂ ಒಂಚೂರು ನನ್ನ ಮಾತು ಮುಗಿಸ್ತೀನಿ. ಬಂದ್ರು
ಬೇಕೇ ಬೇಕು. ಮೈಕ್ರೋ ಫೈನಾನ್ಸ್ಗಳ ವಿರುದ್ಧ ಕಾನೂನು ಕ್ರಮ ತೆಗೆದುಕೊಳ್ಳಲೇಬೇಕು.
ಕೊಳ್ಳಲೇಬೇಕು, ಕೊಳ್ಳಲೇಬೇಕು.
ಬ್ಯಾಂಕ್ ಅಲ್ಲಿ ನಾವು ಲೋನ್ ತಗೊಂಡಿದ್ವಿ. ನಿನ್ನೆ ಆರು ಜನ ಬಂದಾರ ಮನೆಗೆ, ಆರು ಜನ ಬೈಕ್ ಹಾಕೊಂಡು. ಫೈವ್ ಸ್ಟಾರ್ ಬ್ಯಾಂಕ್ನವ್ರು ಬಂದಿದ್ದಾರೆ, ಫೈವ್ ಸ್ಟಾರ್ ಬ್ಯಾಂಕ್ನವ್ರು. ರಾತ್ರಿ ಏಳುವರೆ ಆಗೈತಿ, ರಾತ್ರಿ ಏಳುವರೆ ಆಗೈತಿ, ಆರು ಗಂಟೆಗೆ ಬಂದಾರ. ಇವ್ರು ಹೇಳೋರು ಕೇಳೋರು ಯಾರಿಲ್ಲ. ದುಡ್ಡಿದ್ರೆ ಯಾವನ ಇಟ್ಕಂತಾನ, ಯಾರು ಇಟ್ಟನಲ್ಲ ಸ್ವಾಮಿ. ಒಂದು ತಿಂಗಳ ಇವತ್ತು ಒಂದು ಒಂದು ಕಂತು ಯಾವ್ದು ಡ್ಯೂ ಇಲ್ಲ. ಅದನ್ನು ಅಷ್ಟಷ್ಟು ಮಂತಲ್ಲಿ ಅಷ್ಟು ಜನ ಬರಂತದ್ ಏನೈತಿ? ಹಾ, ನಾವು ಕಟ್ತೀವಿ, ದುಡ್ಡಿದ್ರೆ ನಾವೇ ಕಟ್ತೀವಿ, ದುಡ್ಡಿಲ್ಲ ಅವಕಾಶ ಮಾಡಿ ಕೊಡ್ಬೇಕು. ಒಂದ್ ಎಂಟತ್ತು ದಿನ ಅವಕಾಶ ಮಾಡಿ ಕೊಡ್ಬೇಕು. ಹಾ ಸರ್, ಕೇಳಿದ್ವಿ ಸರ್, ಬಹಳ ನಾವು ಕೇಳಿದ್ವಿ ಸರ್.
ನೀವು ಕೇಳಿದ್ರ ಅವಕಾಶ ಮಾಡಿ?
ನನ್ನ ತರ ಇನ್ನು ಕಾಟಿ ತಾಲೂಕಲ್ಲಿ ಇನ್ನೂ ಬಹಳ ಜನ ಇದ್ದಾರೆ ಸರ್, ನೋವು ವ್ಯಥೆ ಪಡಂತವ್ರು ಸರ್. ಹೀಗಾಗಿ ಸರ್ ಮುಂದಿನ ದಿನಗಳಲ್ಲಿ ನಾನು ನಾನು ಒಂದು ಕಾಟಿ ತಾಲೂಕು ಅಧ್ಯಕ್ಷನಾಗಿ ನಾನು ಹೇಳ್ತಾ ಇದ್ದೀನಿ ಸರ್, ಕಾಟಿ ತಾಲೂಕಲ್ಲಿ ನಾನು ದೊಡ್ಡ ಹೋರಾಟಕ್ಕೆ ಅಂತೀನಿ ಸರ್. ಹಾ ಸರ್, ದೊಡ್ಡ ಹಾ ಸರ್, ಕೊಟ್ಟಿದ್ದಾರೆ ಸರ್, ಕೊಟ್ಟಿದ್ದಾರೆ.
ಅಲ್ರಿ, ದುಡ್ಡು ಕೊಟ್ಟಾರೆ ಬ್ಯಾಂಕ್ ಅವ್ರು ನಿಮಗೆ, ಸಾಲ ಕೇಳತ್ತಪ್ಪ, ಸಾಲ ಕೇಳತ್ತಪ್ಪ ನಿಮ್ಗೆ?
ಹೌದೌದು, ಕೇಳ ತಪ್ಪಂತಲ್ಲ ಸರ್, ಇದ್ರೆ ನಾವು ಇಟ್ಟೇನದಲ್ಲ, ಪರಿಸ್ಥಿತಿ ಅನ್ಪರಿಸ್ಥಿತಿ ಐತಿ.
ನೀವು ಎಷ್ಟು ತಗೊಂಡಿದ್ರಿ, ಎಷ್ಟು ಎಷ್ಟು?
ನಾವು ಈಗ ನಾವು ಈಗ ಒಂದೂವರೆ ಲಕ್ಷ ತಗೋ ಮೂರುವರೆ ಲಕ್ಷ ತಗೊಂಡಿದ್ವಿ. ತಿಂಗಳ ತಿಂಗಳ ಹತ್ತು ಸಾವಿರ ಕಟ್ತೀವಿ. ಮೊನ್ನೆ ಒಂದ್ ಎರಡು ತಿಂಗಳ ನಮ್ದು ಬಹಳ ಪರಿಸ್ಥಿತಿ ಗಂಭೀರ ಆಗಿ ಒಂದ್ ಎರಡು ತಿಂಗಳ ಕಟ್ಟಿಲ್ಲ. ಅದನ್ನ ಹಂಗೆ ಸೊಸೊಪ್ ಸೊಸೊಪ್ ಕಟ್ಕೊಂತ ಬಂದ್ ಕಾಸಿ ಒಂದ್ ಹದ್ನಾಲ್ಕು ಸಾವಿರ ಅದನ್ನ ಉಳಿಸಿವಿ. ಆ ನಿನ್ನೆ ನಾಲ್ಕೈದು ಜನ ಬಂದಿದ್ದಾರೆ. ಏನಕಪ್ಪ ಯಾವಾಗ ಕಟ್ತೀನಿ ನೀನು ಏನು ಅಂದ್ರೆ ಅಂದ ಆ ನಮೂನಿ ಗುಂಡಿಗಿರಿ ಮಾಡ್ತಾರೆ ಸರ್ ಇವರೆಲ್ಲ ಬ್ಯಾಂಕ್ನವರು. ಇವ್ರು ಹೇಳೋರು ಕೇಳೋರು ಯಾರಿಲ್ಲ ಸರ್. ಅಧಿಕಾರಿಗಳಲ್ಲಿ ನಾನು ಕೇಳ್ಕೊಳ್ಳೋದು ಒಂದೇ, ಇಂಥ ಒಂದು ನೀಚ ವ್ಯಕ್ತಿಗಳು ಏ ಬ್ಯಾಂಕ್ಗಳು ಇದಾವೆಲ್ಲ, ಅವಕ್ಕೆಲ್ಲ ಒಂದು ಕಡಿವಾಣ ಹಾಕ್ಬೇಕಂತಂದು ಆ ಎಲ್ಲಾ ಅಧಿಕಾರಿಗಳಲ್ಲಿ ನಾನು ಮನವಿ ಮಾಡಿಕೊಳ್ತಾ ಇದ್ದೇನೆ. ಧನ್ಯವಾದಗಳು.
ಮೈಕ್ರೋ ಫೈನಾನ್ಸ್ಗಳಿಗೆ ಧಿಕ್ಕಾರ,
ಧಿಕ್ಕಾರ ಧಿಕ್ಕಾರ, ನ್ಯಾಯ ಬೇಕು, ನ್ಯಾಯ ಬೇಕು.
ಬೇಕೇ ಬೇಕು, ನಮಗೆ ಬೇಕು.
ಸಾಹೇಬ್ರು ಬಂದಿಲ್ಲ, ಬಂದಾರ ಸರ್, ಬಂದಾರ, ಓದ್ಬಿಡು. ಅವ್ರಿಗೆ ಸರ್ ಕೈ ಹಾಕೊಂಡ್ ಕೊಡು. ಬರ್ರಿ ಸರ್, ನೀವು ಬರ್ರಿ.